ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ತರಲಿ ಸುಖ ಶಾಂತಿ ಕಾಂತಿಯ ಹೊಸ ವರ್ಷ ಸಕಲರಿಗೂ ಅನ್ನುವ ಕವಿತೆ. ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ ಈ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ತರಲಿ ಸುಖ ಶಾಂತಿ ಕಾಂತಿಯ ಹೊಸ ವರ್ಷ ಸಕಲರಿಗೂ, ಹರಕೆ ಫಲಿಸಿ ಸ್ವರಕ್ಕೆ ಕುಣಿಸಿ ದುಡಿಮೆ ಬೆವರು ಬೆರಗು, ಕರ ಜೋಡಿಸಿ ಸ್ವಾಗತಿಸು ಹೊಸತನ ತುಟಿ ತಬ್ಬಲಿ ನಗು. ತರಲಿ ಸುಖ ಶಾಂತಿ ಕಾಂತಿಯ ಹೊಸ ವರ್ಷ ಸಕಲರಿಗೂ, ಹರಕೆ ಫಲಿಸಿ ಸ್ವರಕ್ಕೆ ಕುಣಿಸಿ ದುಡಿಮೆ ಬೆವರು ಬೆಳಗು, ಕರ ಜೋಡಿಸಿ ಸ್ವಾಗತಿಸು ಹೊಸತನ ತುಟಿ ತಬ್ಬಲಿ ನಗು. ಕೀಳರಿಮೆಯ ಕಿತ್ತೊಗೆ ಅಸಮಾನತೆಗೆ ಧಿಕ್ಕಾರವ ಕೂಗು, ಬೆಳಕಾವ ಕಡೆ ಬಂದರೆ ತೆರೆ ಬಾಗಿಲ ಸ್ವಾಗತಿಸೆ ಒಳಗು. ಹಳತ ನೊಗೆ ತುಟಿಗೆ ನಗೆ ಭರವಸೆ ಇಡು ಪ್ರತಿಗಳ ಬೆಳಗು. ಕೀಳರಿಮೆಯ ಕಿತ್ತೊಗೆ ಅಸಮಾನತೆಗೆ ಧಿಕ್ಕಾರ ಕೂಗು, ಬೆಳಕಾವ ಕಡೆ ಬಂದರೆ ತೆರೆ ಬಾಗಿಲ ಸ್ವಾಗತಿಸೆ ಒಳಗು. ಹಳತ ನೊಗೆ ತುಟಿಗೆ ನಗೆ ಭರವಸೆ ಇಡು ಪ್ರತಿ ಬೆಳಗು. ತರಲಿ ಸುಖ ಶಾಂತಿ ಕಾಂತಿಯ ಹೊಸ ವರ್ಷ ಸಕಲರಿಗೂ, ಹರಕೆ ಫಲಿಸಿ ಸ್ವರಕ್ಕೆ ಕುಣಿಸಿ ದುಡಿಮೆ ಬೆವರು ಬೆಳಗು, ಕರ ಜೋಡಿಸಿ ಸ್ವಾಗತಿಸು ಹೊಸತನ ತುಟಿ ತಬ್ಬಲಿ ನಗು. ಕರಗಲಿನ್ನ ಕಹಿ ನೆನಪುಗಳು ವರವಾಗಲಿ ಬಂದ ಬೆರಗು, ಸ್ವರಧಾರೆ ಹರಿಯಲಿ ಮಧುರತೆ ಪ್ರತಿಫಲಿಸೆ ಗುನುಗು, ಬರಸರಿಸಿ ಚಿಗಿತೇಳಲಿ ಕುಡಿ ಗಿಡಮರ ಬೆಳ್ಳಿಯೊಳಗು. ಕರಗಲಿನ್ನ ಕಹಿ ನೆನಪುಗಳು ವರವಾಗಲಿ ಬಂದ ಬೆರಗು, ಸ್ವರಧಾರೆ ಹರಿಯಲಿ ಮಧುರತೆ ಪ್ರತಿಫಲಿಸಿ ಗುನುಗು, ಬರಸರಿಸಿ ಚಿಗಿತೇಳಲಿ ಕುಡಿ ಗಿಡಮರ ಬಳ್ಳಿಯೊಳಗು, ಗಿಡಮರ ಬಳ್ಳಿಯೊಳಗು. ತರಲಿ ಸುಖ ಶಾಂತಿ ಕಾಂತಿಯ ಹೊಸ ವರ್ಷ ಸಕಲರಿಗೂ, ಹರಕೆ ಫಲಿಸಿ ಸ್ವರಕ್ಕೆ ಕುಣಿಸಿ ದುಡಿಮೆ ಬೆವರು ಬೆಳಗು, ಕರ ಜೋಡಿಸಿ ಸ್ವಾಗತಿಸು ಹೊಸತನ ತುಟಿ ತಬ್ಬಲಿ ನಗು, ತುಟಿ ತಬ್ಬಲಿ ನಗು. ಮಳೆ ಬೆಳೆ ದವಸ ಧಾನ್ಯ ಮಾನ್ಯವೆನಿಸಲಿಳೆ ಹೂನಗು, ಹೊಳೆಯುಕ್ಕಿ ಜರಿತೊರೆಗಳು ದುಮ್ಮಿಕ್ಕಿ ಪ್ರತಿ ಬೆಳಗು, ಕಳೆಗಟ್ಟಿ ಕೌಶಲ ಸಂಸ್ಕೃತಿ ವೈಭವಿಸಲಿ ಒಳ ಹೊರಗು. ಮಳೆ ಬೆಳೆ ದವಸ ಧಾನ್ಯ ಮಾನ್ಯವೆನಿಸಲಿಳೆ ಹೂನಗು, ಹೊಳೆ ಹುಕ್ಕಿ ಜರಿತೊರೆಗಳು ದುಮ್ಮಿಕ್ಕಿ ಪ್ರತಿ ಬೆಳಗು, ಕಳೆಗಟ್ಟಿ ಕೌಶಲ ಸಂಸ್ಕೃತಿ ವೈಭವಿಸಲಿ ಒಳ ಹೊರಗು. ತರಲಿ ಸುಖ ಶಾಂತಿ ಕಾಂತಿಯ ಹೊಸ ವರ್ಷ ಸಕಲರಿಗೂ, ಹರಕೆ ಫಲಸಿ ಸ್ವರಕ್ಕೆ ಕುಣಿಸಿ ದುಡಿಮೆ ಬೆವರು ಬೆಳಗು, ಕರ ಜೋಡಿಸಿ ಸ್ವಾಗತಿಸು ಹೊಸತನ ತುಟಿ ತಬ್ಬಲಿ ನಗು, ತುಟಿ ತಬ್ಬಲಿ ನಗು. ಗೌರವಿಸಲಿ ಜನ ಕಲೆ ಸಾಹಿತ್ಯ ಪಾಂಡಿತ್ಯಕ್ಕಿರೆ ಮೆರಗು, ಹರಸಲಿರಿಯರು ಬೆರೆತು ಬಾಳಲಿ ಐಕ್ಯತೆಯಲಿ ನಗು.
ಕರ ಬೆಸೆ ಒಗ್ಗಟ್ಟಿನಲ್ಲಿ ಒಂದೆನ್ನುವ ಆನಂದ ಒಳ ಹೊರಗು. ಗೌರವಿಸಲಿ ಜನ ಕಲೆ ಸಾಹಿತ್ಯ ಪಾಂಡಿತ್ಯಕ್ಕಿರೆ ಮೆರುಗು. ಹರಸಲಿರಿಯರು ಬೆರೆತು ಬಾಳಲಿ ಐಕ್ಯತೆಯಲಿರೆ ನಗು. ಕರ ಬೆಸೆ ಒಗ್ಗಟ್ಟಿನಲ್ಲಿ ಒಂದೆನ್ನುವ ಆನಂದ ಒಳ ಹೊರಗು, ಒಂದೆನ್ನುವ ಆನಂದ ಒಳ ಹೊರಗು. ತರಲಿ ಸುಖ ಶಾಂತಿ ಕಾಂತಿಯ ಹೊಸ ವರ್ಷ ಸಕಲರಿಗೂ. ಹರಕೆ ಫಲಿಸಿ ಸ್ವರಕ್ಕೆ ಕುಣಿಸಿ ದುಡಿಮೆ ಬೆವರು ಬೆಳಗು. ಕರ ಜೋಡಿಸಿ ಸ್ವಾಗತಿಸು ಹೊಸತನ ತುಟಿ ತಬ್ಬಲಿ ನಗು, ತುಟಿ ತಬ್ಬಲಿ ನಗು. ಒಲಿದವರಿಗೆ ಒಲುಮೆ ಆಡು ಪಾಡು ಸಗ್ಗ ಬರಲಿಳೆಗು. ನಲಿವ ನುಣಿಸೋ ನವ ಚೈತನ್ಯ ಭರಿಸೋ ಮುಂಬೆಳಗು. ಕಲಿತಕ್ಷರ ಬೆಳಕ ನೆಚ್ಚರಿಸಲಿ ಬಾಳ್ವೆಗೆ ಹೊಸ ತೆಲ್ಲರೊಳಗು. ಕಲಿತಕ್ಷರ ಬೆಳಕ ನೆಚ್ಚರಿಸಲಿ ಬಾಳ್ವೆಗೆ ಹೊಸತರೆಲ್ಲರೊಳಗು. ಒಲಿದವರಿಗೆ ಒಲುಮೆ ಹಾಡು ಪಾಡು ಸಗ್ಗ ಬರಲಿಳೆಗು. ನಲವ ನುಣಿಸು ನವ ಚೈತನ್ಯ ಭರಿಸು ಮುಂಬೆಳಗು. ಕಲಿತಕ್ಷರ ಬೆಳಕ ನೆಚ್ಚರಿಸಲಿ ಬಾಳ್ವೆಗೆ ಹೊಸತೆಲ್ಲರೊಳಗು, ಹೊಸತೆಲ್ಲರೊಳಗು. ತರಲಿ ಸುಖ ಶಾಂತಿ ಕಾಂತಿಯ ಹೊಸ ವರ್ಷ ಸಕಲರಿಗೂ. ಹರಕೆ ಫಲಿಸಿ ಸ್ವರಕ್ಕೆ ಕುಣಿಸಿ ದುಡಿಮೆ ಬೆವರು ಬೆಳಗು. ಕರ ಜೋಡಿಸಿ ಸ್ವಾಗತಿಸು ಹೊಸತನ ತುಟಿ ತಬ್ಬಲಿ ನಗು, ತುಟಿ ತಬ್ಬಲಿ ನಗು. ನಮಸ್ಕಾರ.